ಹಲೋ ಫ್ರೆಂಡ್ಸ್, ನಮಸ್ತೆ. ಇದು ಸಂಡೇ ಮಾರ್ನಿಂಗ್. ಸೊ ಊರಿಗೆ ಹೋಗಿದ್ವಿ, ಎರಡು ಮೂರು ದಿನ ರಜೆ ಇದೆ, ಆರಾಮಾಗಿ ಇದ್ದು ಬರೋಣ ಅಂತ ಹೇಳಿ. ಬಟ್ ನಮ್ಮ ಸಮ್ ರೀಸನ್ಸಿಂದ ಸಂಡೇ ಬರುವ ಪ್ಲ್ಯಾನ್ ಕ್ಯಾನ್ಸಲ್ ಆಗಿ ಸ್ಯಾಟರ್ಡೆ ನೈಟೇ ಬರಬೇಕಾಯ್ತು. ಸೊ ಬಂದು ಮಲ್ಕೊಂಡು ಬೆಳಗ್ಗೆ ಎದ್ಬಿಟ್ಟು ತಂದಂತಹ ಲಗೇಜ್ ಎಲ್ಲನೂ ಕೂಡ ಅನ್ಪ್ಯಾಕ್ ಮಾಡಿದ್ದಾಯಿತು. ಹಾಗೆ ಊರಿಗೆ ಹೋದ್ಮೇಲೆ ಸ್ವಲ್ಪ ಲಗೇಜ್ ತರ್ತೀವಿ ಅಲ್ವಾ ಎಕ್ಸ್ಟ್ರಾ ಏನಾದರೂ, ಹಾಗಾಗಿ ಇವತ್ತು ಊರಿಂದ ಕೊಬ್ಬರಿ ಎಣ್ಣೆ ಕೂಡ ತೊಗೊಂಬಂದಿದ್ದೆ. ಅದನ್ನು ಕೂಡ ಹೇರ್ ಆಯಿಲಿಂಗ್ ಮಾಡಬೇಕಿತ್ತು ಇವತ್ತು. ಸೊ ಅದು ಹೇಗೆ ಮಾಡೋದು ಏನು ಅನ್ನೋದು ಕೂಡ ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ತೀನಿ. ಹಾಗೆಯೇ ಮನುಷ್ಯನ ಮನಸ್ಸು ಎಷ್ಟು ಚಂಚಲ ಅಲ್ವಾ ಸ್ನೇಹಿತರೆ. ಸೊ ನಮಗೆ ಬೆಂಗಳೂರಲ್ಲಿ ಇದ್ದಾಗ ಊರಿಗೆ ಹೋಗಬೇಕು ಅನಿಸುತ್ತೆ, ಊರಿಗೆ ಹೋದಾಗ ಬೆಂಗಳೂರಿಗೆ ಬರಬೇಕು ಅಂತ ಅನಿಸುತ್ತೆ. ಬಟ್ ಹಾಗೆಯೇ ಅಲ್ವಾ, ನಾವೆಲ್ಲ ಅಡ್ಜಸ್ಟ್ ಆಗಿರ್ತೀವೋ, ನಾವು ಎಷ್ಟೇ ಲಕ್ಷ ಕೊಟ್ಟು ಎಲ್ಲೇ ಟ್ರಿಪ್ ಅಂತ ಹೋದರೂ ಕೂಡ ನಾವಿರುವಂತಹ ಪ್ಲೇಸಿಗೆ ಬಂದಾಗ ಸಿಗುವಂತಹ ಸಮಾಧಾನ ಬೇರೆ ಎಲ್ಲ ಕಡೆ ಸಿಗೋದ ಸಿಗೋದೇ ಇಲ್ಲ ಸ್ನೇಹಿತರೆ. ನೀವು ಏನು ಹೇಳ್ತೀರಾ? ನಿಮಗೂ ಇದೇ ರೀತಿ ಫೀಲ್ ಆಗುತ್ತಾ? ಸೊ ನನಗೂ ಕೂಡ ಕಮೆಂಟಲ್ಲಿ ಶೇರ್ ಮಾಡಿ. ಹಾಗೆ ಊರಿಂದ ಹಣ್ಣು ಕೂಡ ತೊಗೊಂಬಂದಿದ್ವಿ, ಹಲಸಿನ ಹಣ್ಣು. ಟೇಸ್ಟ್ ಅಂತೂ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಸೊ ಹೀಗೆ ನನ್ನ ಸಂಡೇ ಮಾರ್ನಿಂಗನ್ನು ನಾನು ಕಂಪ್ಲೀಟ್ ಮಾಡಿದ್ದಾಯಿತು. So thank you for watching. ಮತ್ತು ನೆಕ್ಸ್ಟ್ ಮಿನಿ ವ್ಲಾಗಲ್ಲಿ ಸಿಗ್ತೀನಿ.